ನನ್ನ 90%.
dboss D Darshan ಅವ್ರು ಬಂದ್ರೆ ಹೆಂಗ?
ಬಿಡಿ ಸರ್, ಎಲ್ಲ ಕಚಡ ನನ್ನ ಮಗ ಅವನು, ಅವ್ನ ಸುದ್ದಿ ಕೇಳ್ತಾರೆ. ಎಲ್ಲ ಕಚಡ ನನ್ನ ಮಗ ಅವನು, ಅವ್ನ ಸುದ್ದಿ ಕೇಳ್ತಾರೆ. ಬಿಡಿ ಸರ್, ಅವ್ನು ಕೇಳಬೇಡಿ ಬಿಡಿ ಸರ್. ಅವನು ಹುಟ್ಟು ಥರ್ಡ್ ಕ್ಲಾಸ್ ನನ್ನ ಮಗ ಅವನು.
ಹಾ ಹಾ
ಹಿಂಗೆ ಹೇಳ್ದೆ ಅಂತ ಹೇಳಿ ಥರ್ಡ್ ಕ್ಲಾಸ್ ಅವನು.
ಯಾಕೆ ಅವ್ರ ಮೇಲೆ ಅಷ್ಟೊಂದು ಕೋಪ?
ಯಾಕೆ ಸರ್, ಯಾಕೆ
ಸೊ ಇವಾಗ ಬಿಗ್ ಬಾಸ್ ನ ಮುಂದಿನ ವರ್ಷದಿಂದ ಸುದೀಪ್ ಸರ್ ನಡ್ಸ್ಕೊಡಲ್ಲ ಅಂತ ಹೇಳ್ತಾವ್ರೆ. ಸೊ ಒಂದ್ ವೇಳೆ ಅವ್ರೇನೋ ನಡ್ಸ್ಕೊಡ್ಲಿಲ್ಲ ಅಂದ್ರೆ ಯಾರು ನಡ್ಸ್ಕೊಡ್ಬೋದು? ಅಥವಾ ಬಿಗ್ ಬಾಸ್ ಮಾಡ್ತಾರಾ ಮಾಡಲ್ವಾ ನಿಮ್ಮ ಅನಿಸಿಕೆ?
ಸರ್ ಅವರು ಮಾಡ್ತಾರೆ ಅಂದರೆ ಮಾಡ್ತಾರೆ, ಇನ್ನೂ ಇದಾಗಿಲ್ಲ, ಕ್ಲಾರಿಕೇಟ್ ಆಗಿಲ್ಲ. ಈಗ ಸ್ವಲ್ಪ ಡಿಸ್ಕಸ್ ನಡೀತಾ ಐತೆ.
ಓಕೆ,
ಸರ ಮಾಡ್ಬೋದು, ಇದು ಸುದೀಪ್ ಸರ ಮಾಡ್ಬೋದು.
ಒಂದ್ ವೇಳೆ ಅವ್ರು ಮಾಡ್ಲಿಲ್ಲ ಅಂದ್ರೆ
ಅವ್ರು ಮಾಡಲಿಲ್ಲ ಅಂದರೆ ಇವ್ರು ಬರ್ಬೋದು, ಭಟ್ರು ಬರ್ಬೋದು ಅನಿಸ್ತದೆ. ಇಲ್ಲಾಂದರೆ ಇವರು ಯೋಗರಾಜ್ ಭಟ್ರು ಬರ್ಬೋದು.
ಯಾರು ಭಟ್ರು ಹೇಳಿ? ಶೆಟ್ರು ಯೋಗರಾಜ್ ಭಟ್ರು.
ಮೋಸ್ಟ್ಲಿ ನಡ್ಸ್ಕೊಡ್ಬೋದು ಸರ್, ಅವ್ರಿಗೆ ಪರವಾಗಿಲ್ಲ.
ಯೋಗರಾಜ್ ಭಟ್ರು ನಡ್ಸ್ಕೊಡ್ಬೋದಾ? ಹಾ ಹಾ
ಇಲ್ಲಾಂದರೆ ಅವ್ರು ಬೇರೆ ಬೇರೆ ಯಾರು ಬರ್ಬೋದು, ಇವರಿಬ್ಬರೊಳಗೆ ಯಾರಾದ್ರು ಮೂರು ಜನ
ಈಗ ನಾನು ನಿಮ್ಮ ಪ್ರಕಾರ, ಈಗ ನಾನು ಸುಮ್ಮನೆ ಎಕ್ಸಾಂಪಲ್ ಕೊಡ್ತೀನಿ, ಸೀರಿಯಸ್ ಏನಲ್ಲ.
ಹೇಳಿ ಸರ್. ಇಲ್ಲ ಸರ್, ಹೇಳಿ
ಈಗ ಒಂದ್ ವೇಳೆ ಆ ಜಾಗಕ್ಕೆ ಉಪೇಂದ್ರ ಸರ್ ಬಂದ್ರೆ ಹೆಂಗನ್ಸುತ್ತೆ?
ಸರ್. ಉಪೇಂದ್ರ ಸರ್ ಬಂದರೆ ಅಷ್ಟೇ ಅದೇನಿಲ್ಲ ಸರ್ ಅದು.
ಹಾ ಹಾ
ಯಾಕೆಂದರೆ ಅವ್ರಿಗೆ ಇವ್ರಿಗೆ ಗೊತ್ತಿದೆ, ಯಾರಿಗೆ ಸುದೀಪ್ ಸರ್ ಗೊತ್ತಿರ್ತದೆ, ಸುದೀಪ್ ಗೊತ್ತಿರ್ತದೆ.
ಹ್ಮ್
ಆದರೆ ಇವರು ಉಪೇಂದ್ರ ಏನು ಬರೋದು ನನಗೇನದು ಇದಿಲ್ಲ ಸರ್. ಯಾಕೆಂದ್ರೆ ಅವ್ರಿಗೆ ಸೂಟ್ ಆಗಲ್ಲ ಸರ್.
ಸೂಟ್ ಆಗಲ್ಲ ಅಂತೀರಾ?
ಅದಕ್ಕೆ ಅದನ್ನು ಇಲ್ಲ ಯೋಗರಾಜ್ ಭಟ್ರು ನಡೆಸ್ಬೇಕು, ಇಲ್ಲಾಂದರೆ ಸುದೀಪ್ ಸರು ಬಿಟ್ಟರೆ ಬೇರೆ ಯಾರನ್ನ ಅದನ್ನ ಬೇರೆ ಇನ್ನೊಂದು ಯಾರೋ ಒಬ್ರು ಇದ್ದಾರೆ ಸರ್.
ಓಕೆ ಓಕೆ. ಹ್ಮ್ ಬೇರೆ ಇನ್ಯಾರು ನಡೆಸ್ಬೋದು?
ಮತ್ತೆ ಅವರು ರಮೇಶ್ ಅರವಿಂದ್ ಇರ್ಬೋದು ಸರ್.
ಯಾರು, ರಮೇಶ್ ಅರವಿಂದ್ ಅವರಾ?
ರಮೇಶ್ ಬರ್ಬೋದು 90%.
ಹ್ಮ್
ನನಗೇನು 0.75% ಅವ್ರು ಬರೋಲ್ಲ. ಸುದೀಪ್ ಸರ್ ತಗೊಂಬೋದು ಅನ್ನಿಸ್ತದೆ ನನ್ನ 90%.
ಹ್ಮ್ ಹ್ಮ್ dboss D Darshan ಅವ್ರು ಬಂದ್ರೆ ಹೆಂಗ ಅನ್ಸುತ್ತೆ?
ಬಿಡಿ ಸರ್, ಎಲ್ಲ ಕಚಡ ನನ್ನ ಮಗ ಅವನು, ಅವ್ನ ಸುದ್ದಿ ಕೇಳ್ತಾರೆ. ಬಿಡಿ ಸರ್, ಅವ್ನು ಕೇಳಬೇಡಿ ಬಿಡಿ ಸರ್. ಅವನು ಹುಟ್ಟು ಥರ್ಡ್ ಕ್ಲಾಸ್ ನನ್ನ ಮಗ ಅವನು.
ಹಾ ಹಾ
ಹಿಂಗೆ ಹೇಳ್ದೆ ಅಂತ ಹೇಳಿ ಥರ್ಡ್ ಕ್ಲಾಸ್ ಅವನು.
ಯಾಕೆ ಅವ್ರ ಮೇಲೆ ಅಷ್ಟೊಂದು ಕೋಪ?
ಯಾಕೆ ಸರ್, ಯಾಕೆ ಅಂತಂದರೆ ಸರ್ ಏ ಬಿಡಲಿ ಸರ್, ಹೊಡೆದು ಹೊಡೆದು ಬಿಡಿ ಸರ್. ನಮಗೇನು ಸರ್, ಒಂದೇನಂದರೆ ಒಬ್ಬ ಅಮಾಯಕ ಹೆಣ್ಮಗಳು ಸತ್ತೋಗ್ಬಿಟ್ರು ಅವು ಇವರು ಸರ್.
ಹ್ಮ್ ಅಲ್ಲ, ಅವರೇ ಮಾಡಿದಾರೆ ಅಂತ ನಿಮ್ಗೆ ಹೆಂಗ್ ಹೇಳಿ, ನೀವ್ ಹೆಂಗ್ ಹೇಳ್ತೀರಾ?
ಇವಾಗೆಲ್ಲ ಪೊಲೀಸ್ ಇದೆಲ್ಲ ಇದಾಗಿದೆಲ್ಲ ಸರ್ ಅದು.
ಅಲ್ಲಲ್ಲ, ಈಗ ನಾವು ಪೊಲೀಸ್ ಮಾಡಿದ್ದೆಲ್ಲ ಸರಿ ಅಂತ ಒಪ್ಕೊಳಕ್ಕಾಗಲ್ಲಲ್ವಾ? ಫೈನಲ್ ನಾವು ಕೋರ್ಟಿಂದ ಬಂದ್ರೆ ತಾನೇ ನಾವು ಫೈನಲ್.
ಹಿಂದಕ್ಕೆ ಈಗ ಸರ್ ಇದು ವಾದ ನಡೀತಾ ಐತೆ, ಇವು ಬೇಲ್ ಮೇಲೆ ಈಚೆ ಬಂದವನೆ, ಮುಂದೆ ಏನಾಗ್ಬೋದು ಅನ್ನೋದು
ಅಲ್ಲ ಗೊತ್ತಾಯ್ತು, ನಾವ್ ಹೆಂಗ್ ಡಿಸೈಡ್ ಮಾಡಕ್ಕಾಗತ್ತೆ? ನೀವಲ್ಲಿ ನಾವಲ್ಲಿ ಹೆಂಗ್ ಡಿಸೈಡ್ ಮಾಡ್ಬೋದು?
ಡಿಸೈಡ್ ಅಂದರೆ ಒಂದು ಮೋಸ್ಟ್ಲಿ 90% ಇದ್ರ ಮೇಲೆ ಏನೋ ಇದು ಸಜಾ ಆಗ್ಬೋದು, ಇಲ್ಲಾಂದರೆ ಬಿಡುಗಡೆ ಆಗ್ಬೋದು.
ಅಲ್ಲ ಅದಲ್ಲ, ಈಗ ನೀವ್ ಹೇಳಿದ್ರಿ ಅವ್ರು ಹಿಂಗ್ ಮಾಡಿದಾರೆ ಅಂತವಾ, ಸೊ ಹಂಗ್ ಮಾಡಿದಾರೆ ಅಂತ ನಾವ್ ಹೆಂಗ್ ಹೇಳಕ್ಕಾಗತ್ತೆ ಅಲ್ವಾ?
ಕೋರ್ಟ್ ತೀರ್ಪು ಕೊಡ್ತಾ ಬಿಡಿ ಸರ್, ಅದು ಕೋರ್ಟ್ ತೀರ್ಪು ಕೊಡ್ತದೆ.
ಕೋರ್ಟ್ ತೀರ್ಪು ಬರುತ್ತೆ. ಸೊ ನಿಮ್ಗೆ ಅದೊಂದೇ ವಿಷಯಕ್ಕೆ ಬೇಜಾರು ಅವ್ರ ಮೇಲೆ?
ಹೌದು, ಸಿನಿಮಾಗಳು ಭಾಳ ಈಗ ಚೆನ್ನಾಗಿ ಮಾಡ್ದೆ ಸರ್.
ಅದ್ ಬಿಟ್ರೆ ಅವ್ರ ಸಿನಿಮಾಗಳೆಲ್ಲ ನೋಡಿದೀರಾ? ಹಾ ಹಾ
ಸಿನಿಮಾಗಳು ಚೆನ್ನಾಗಿ ಮಾಡಿ, ಸಿನಿಮಾದ ಬಗ್ಗೆ ಇದಿಲ್ಲ, ಸಿನಿಮಾ ಬಗ್ಗೆ ಚೆನ್ನಾಗಿ ಮಾಡವ್ರೆ, ಅದ್ರ ಬಗ್ಗೆ ಒಂಚೂರು ಇರಲ್ಲ. ಯಾವ ರೀತಿ ಮಾಡ್ಬೇಕು ಚೆನ್ನಾಗಿ ಮಾಡಿ, ನಮಗೂ ಇದೈತೆ. ಆದರೆ ಈ ರೀತಿಯೊಳಗೆ ಒಂದು ಬೇಜಾರು ಅಷ್ಟೇ.
ಹ್ಮ್ ಹ್ಮ್ ಓಕೆ, thank you.
ಆಯ್ತು.